ಎಸ್ ಮೈಕಲ್, ನಮಗೆ ತುಂಬ ಖುಷಿ ಕೊಟ್ಟಿದ್ದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಕನ್ನಡ ನಾಡಿನವರೇ, ಕನ್ನಡ ಮಣ್ಣಲ್ಲಿ ಹುಟ್ಟಿದವರೇ ಕನ್ನಡ ಮಾತಾಡೋದಕ್ಕೆ ಎಲ್ಲ ಒಂದು ಕಡೆ ಹಿಂಜರಿತಾರೆ. ಅಂದರೆ ಕನ್ನಡ ಅಂದರೆ ಸ್ವಲ್ಪ ಅಸಡ್ಡೆ ಇದ್ದವರು ಕೂಡ ಇದ್ದಾರೆ. ಆದರೆ ನೀವು ಎಲ್ಲೋ ಹುಟ್ಟಿ, ಎಲ್ಲೋ ಬೆಳೆದು, ಎಲ್ಲೋ ಜೀವನವನ್ನು ರೂಪಿಸ್ಕೊಂಡು ಕನ್ನಡವನ್ನು ಅಷ್ಟು ಪ್ರೀತಿಯಿಂದ ಕಲಿತು ನೀವು ಮಾಡಿದಂತಹ ಪಾಠ, ಕನ್ನಡ ಪಾಠ ಕೂಡ ನಮಗೆಲ್ಲರೂ ಕೂಡ ತುಂಬ ಹತ್ತಿರ ಆಯಿತು. ಮೊದಲನೇದಾಗಿ ನಾನು ನಿಮ್ಗೆ ಕೇಳೋದು, ಕನ್ನಡ ಅಂದರೆ ಯಾಕೆ ಅಷ್ಟೊಂದು ಇಷ್ಟ ನಿಮಗೆ? ಕರ್ನಾಟಕ ಅಂದರೆ ಯಾಕೆ ಅಷ್ಟೊಂದು ಇಷ್ಟ ಅಂತ ಹೇಳಿ?
ನನಗೆ ಇಲ್ಲಿ ಬೆಂಗಳೂರು ಬಂದು 7 ವರ್ಷ ಆಗಿದೆ ಆ್ಯಕ್ಚುಲಿ. ಇಲ್ಲಿ ಬಂದಾಗ ಒಂದು ಏನು ಇಲ್ಲದೆ ಬಂದೆ. ಆ್ಯಂಡ್ ಈ ಬೆಂಗಳೂರು ಬಂದು ನನಗೆ ಜೀವ ಕೊಟ್ಟಿದ್ದೂರು, ನನ್ನ ಕೆರಿಯರ್ ಎಲ್ಲ ಸ್ಟಾರ್ಟ್ ಆಗಿದ್ದು ಇಲ್ಲೇ. ಸೊ ಅದರಲ್ಲಿ ನನಗೆ ಒಂದು ತುಂಬ ಇಷ್ಟ ಬೆಂಗಳೂರು ಮೇಲೆ. ಇದಕ್ಕೆ ಮುಂದೆ ಒಂದು ಹಿಂದಿಯಲ್ಲಿ ಒಂದು ಶೋ ಮಾಡಿದೆ ಕೂಡ. ಆ್ಯಂಡ್ ಆ ಶೋ ಅಲ್ಲಿ ನನ್ನ ಇಂಟ್ರಡಕ್ಷನ್ ಕೊಡುವಾಗ michael ajay ಬೆಂಗಳೂರಿಂದ ಬಂದಿದ್ದೀನಿ ಅಂತ ನಾನು ಹೇಳಿದೆ. ಯಾಕಂದರೆ ನನ್ನ ಪ್ರಕಾರ ನನ್ನ ಊರೇ ಬೆಂಗಳೂರು. ಸೊ ಇಲ್ಲೇ ಶಿಫ್ಟ್ ಆಗಿದ್ದೀನಿ ಫ್ಯಾಮ್ಲಿ ಜೊತೆ. ಸೊ ಆ್ಯಂಡ್ ಕನ್ನಡ ಬಂದು ಆ್ಯಕ್ಚುಲಿ ತುಂಬ ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಆ್ಯಂಡ್ ಲರ್ನ್ ಮಾಡೋಕ್ಕೂ ತುಂಬ ಈಸಿ ಲ್ಯಾಂಗ್ವೇಜ್. ಸೊ ಅದರಲ್ಲಿ ಎಲ್ಲ ಇಲ್ಲಿ ಬರೋವರೆಲ್ಲ ಕನ್ನಡ ಕಲಿಬೇಕು ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ನೀವು ಹೇಳಿದ ಪ್ರಕಾರ ಆ್ಯಕ್ಚುಲಿ ಜಾಸ್ತಿ ಜನ ಕನ್ನಡದಲ್ಲಿ ಮಾತಾಡೋದಿಲ್ಲ. ನಾನೇ ಒಂದು ಪೆಟ್ರೋಲ್ ಬಂಕು, ಒಂದು ಅಂಗಡಿಗೆ ಹೋದರೆ ಅವರು ನನ್ನ ಹತ್ರ ಕನ್ನಡದಲ್ಲಿ ಮಾತಾಡೋದಿಲ್ಲ, ಅವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ ಆ್ಯಂಡ್ ಇಲ್ಲಾಂದರೆ ಹಿಂದಿಯಲ್ಲಿ ಮಾತಾಡ್ತಾರೆ. ಅವ್ರು ಕನ್ನಡದಲ್ಲೇ ಮಾತಾಡಿದ್ರೆ ಆವಾಗ ಜನಗಳಿಗೆ ಗೊತ್ತಾಗುತ್ತೆ ಕನ್ನಡ, ನಾವು ಇಲ್ಲಿ ಬಂದಿದ್ದೀವಿ, ನಾವು ಕನ್ನಡ ಕಲಿಬೇಕು ಅಂತ ಗೊತ್ತಾಗುತ್ತೆ. ಸೊ ಆ ಕನ್ನಡಿಗರು ಇನ್ನೂ ಪ್ರೀತಿಸಬೇಕು ಕನ್ನಡ ಅಂತ ನನಗೆ ಅನಿಸುತ್ತೆ. ಸೊ ಅದೆಲ್ಲ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ.
Okay, super. Kannada ನಾಡಿನ ಹೆಮ್ಮೆಯ ಪುತ್ರ ಅಂತಲೇ ಹೇಳ್ಬೋದು. 90 ದಿನಗಳ ಕಾಲ ಕರ್ನಾಟಕದ bigg boss ಶೋನಲ್ಲಿ ಅದ್ಭುತವಾಗಿ ಆಟ ಆಡಿ ಎಲ್ಲರನ್ನ ಮನರಂಜಿಸಿ, ನನ್ನ ಬಾಳೆಹಣ್ಣು ಎಲ್ಲಿದೆ ಅಂತ ಕೇಳಿ ಇದು ಹೊರಗೆ ಬಂದಿದ್ದೀರಾ. ಸೊ ಓವರ್ ಆಲ್ ಎಕ್ಸ್ಪೀರಿಯನ್ಸು ಎಲ್ಲೂ ಶೇರ್ ಮಾಡದಂಥ ವಿಚಾರ ಇದ್ದರೆ ದಯವಿಟ್ಟು ಹಂಚ್ಕೊಳ್ಳಿ. ನಿಮ್ಗೆ ಹೇಗಿತ್ತು, ಮನಸ್ಸಿನಲ್ಲಿ ಹೇಗಿತ್ತು bigg boss ಮನೆ ಅಂತ ಹೇಳಿ?
ನನಗೆ ಆ್ಯಕ್ಚುಲಿ ಒಂದು ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು. ಸ್ಟಾರ್ಟಿಂಗೇ ನಾ ಏನೋ ಒಂದು ಲಕ್ಕಲ್ಲಿ ಸಮ್ಮರ್ ಥರ ಹಂಗೆ ಹೋಗಿದ್ದೆ. ಅಲ್ಲಿ ಫಸ್ಟ್ ವಾರ ಬಂದು ಒಂದು ವಿಹಾರ ಥರ ಇತ್ತು, ಹಾಲಿಡೇ ಥರ ಇತ್ತು. ಎಲ್ಲ ಕೆಲಸ ಅವರೇ ಮಾಡಿ ಕೊಡ್ತಾಯಿದ್ರು. ಅದು ಫಿನಿಶ್ ಆಗಿದ್ಮೇಲೆ ಒಂದು ರುಟೀನೇ ಆಯಿತು. ದಿನ ಬೆಳಗ್ಗೆ ಎದ್ರೋದು, ವರ್ಕೌಟ್ ಮಾಡೋದು, ಕಾಫಿ ಕುಡಿಯೋದು, ಪಾತ್ರೆ ತೊಳೆಯೋದು, ಅದು ನಮಗೆ ಮಾರ್ನಿಂಗ್ ರುಟೀನ್ ಆಯಿತು. ಆ್ಯಂಡ್ ಈ ಟಾಸ್ಕೆಲ್ಲ ಏನು ನೆಕ್ಸ್ಟ್ ಏನು ಟಾಸ್ಕ್ ಬರುತ್ತೆ, ಯಾವ ಥರ ಟಾಸ್ಕ್ ಬರುತ್ತೆ, ಏನು ಚಟುವಟಿಕೆ ಬರುತ್ತೆ, ಏನೂ ಗೊತ್ತಾಗಲ್ಲ ನಮಗೆ ಬೆಳಗ್ಗೆ ಎದ್ದೇಳುವಾಗ. ಆ್ಯಂಡ್ ಅದರಲ್ಲಿ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಇವತ್ತು ಏನು ಆಗಾಗ ಹೋಗುತ್ತೆ ಅಂತ ನಮಗೆ ಒಂದು ಎಕ್ಸೈಟ್ಮೆಂಟ್ ಇತ್ತು. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ನನಗೆ. ಯಾಕಂದರೆ ಬೇರೆ ಶೋಸಲ್ಲಿ ಜಾಸ್ತಿ ಟಾಸ್ಕ್ ಮೇಲೆ ಫೋಕಸ್ ಇರುತ್ತೆ, ಬಟ್ ಬಿಗ್ ಬಾಸಲ್ಲಿ ಜಾಸ್ತಿ ಎಮೋಷನ್ಸು, ನಮ್ಮ ವ್ಯಕ್ತಿತ್ವ ಮೇಲೆ ಫೋಕಸ್ ಇದೆ. ಸೊ ಅದು ನನಗೆ ಇಷ್ಟ ಆಯಿತು. ಯಾಕಂದರೆ ಇವಾಗ ನಮ್ಮ ಜನ ನಮ್ಮನ್ನ ಪ್ರೀತಿಸ್ತಾರೆ ಅಂದರೆ ನಮ್ಮ ಪರ್ಸ್ನಾಲಿಟಿಯಲ್ಲಿ ಪ್ರೀತಿಸ್ತಾರೆ, ನಾವು ಮಾಡೋ ಕೆಲಸದಲ್ಲಿ ಇಲ್ಲ. ಸೊ ಅದು ನನಗೆ ಇಷ್ಟ ಆಯಿತು.
ಸೂಪರ್.
ನಿಮ್ಮ ಕಣ್ಣಲ್ಲಿ ನೀರು ಬಂತು ಲಾಸ್ಟ್ ಡೇ ನೀವು ಹೊರಗೆ ಬಂದಾಗ. ಆ್ಯಂಡ್ ಒಂದ್ಸತಿ ಎಲಿಮಿನೇಟ್ ಆಗಿ ಕಾರಲ್ಲಿ ವಾಪಸ್ ಬಂದಾಗಲೂ ಕಣ್ಣಲ್ಲಿ ನೀರು ಬಂತು. ನಾನು ಇನ್ನು ಚೇಂಜ್ ಆಗಬೇಕು, ಏನೋ ತುಂಬ ಕಳ್ಕೊಂಡಂಗೆ ಫೀಲ್ ಮಾಡ್ಕೊಂಡ್ರೆ. ಇವನ್ ನಮಗೆಲ್ಲರಿಗೂ ಕೂಡ ಕನ್ನಡಿಗರಿಗೆ ಕಣ್ಣೀರು ಬಂತು ನೀವು ಅಳೋದು ನೋಡಿ. ಯಾಕೆ ಅಷ್ಟೊಂದು ಭಾವುಕರಾದ್ರಿ ಅಂತ?
ಇದು ಒಂದು 90 ದಿನ. ಅದು ನೀವು ಹೊರಗಡೆ ಇರುವಾಗ ಕೂಡ ನೀವು ಆ್ಯಕ್ಚುಲಿ ಯೋಚನೆ ಮಾಡಿ ನೋಡ್ರೆ, ನೀವು ನಿಮ್ಮ ಫ್ಯಾಮ್ಲಿ ಜೊತೆ ಕೂಡ ನೀವು ಅಷ್ಟು ಟೈಮ್ ಸ್ಪೆಂಡ್ ಮಾಡೋದಿಲ್ಲ. ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತೀರಿ, ಸ್ಕೂಲ್ ಕಾಲೇಜ್ಗೆ ಹೋಗ್ತೀವಿ, ಮೇ ಬಿ ಒಂದು 2 ಅವರ್ಸ್ 3 ಅವರ್ಸ್ ಒಂದು ದಿನಾಗೆ ಒಬ್ಬರ ಜೊತೆ ಸ್ಪೆಂಡ್ ಮಾಡ್ತೀವಿ ನಮ್ಮ ಫ್ಯಾಮ್ಲಿ ಜೊತೆ ಕೂಡ. ಬಟ್ ಇದು 90 ದಿನಗಳ ಕಾಲ. ಆ್ಯಂಡ್ ಇಲ್ಲಿ ಹೊರಗಡೆ ಇರುವಾಗ ನೀವು ಇಲ್ಲಿ ಒಂದು ರೋಡಲ್ಲಿ ಒಂದು ವಾಕಿಂಗ್ ಹೋದರೆ ಕೂಡ ನೀವು 100-200 ಮುಖಗಳನ್ನ ನೋಡ್ತೀರಾ. ಬಟ್ ಅಲ್ಲಿ ಒಳಗಡೆ ಇರುವಾಗ ನೀವು ನೋಡಾದ ಅದೇ ಮುಖಗಳು, ಅವ್ರ ಜೊತೆನೇ ತಿಂತೀರಾ, ಅವ್ರ ಜೊತೆನೇ ಜಗಳ ಆಡ್ತೀರಾ. ಸೊ ಅದರಲ್ಲಿ ಅವರು ಒಂದು ಎನಿಮಿಟಿ ಇದ್ರೇನು ಸರಿ, ಒಂದು ಫ್ರೆಂಡ್ಶಿಪ್ ಇದ್ರೇನು ಸರಿ, ಒಂದು ಬಾಂಡ್ ಡೆವಲಪ್ ಆಗುತ್ತೆ. ಸೊ ಅದು ಮಿಸ್ ಮಾಡುವಾಗ ಅದು ಒಂದು ಕಳ್ಕೊಂಡಿರೋ ಫೀಲಿಂಗೇ ಬರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಇಮೋಷನ್ಗಳು ಬಂತು. ಅಷ್ಟು ದಿನಗಳ ಕಾಲ ಇದ್ದರೆ ಅದು ಬಂದೇ ಬರುತ್ತೆ. ಸೊ ಅದು ಎಕ್ಸ್ಪೀರಿಯೆನ್ಸ್ ಆಯಿತು ಅಷ್ಟೇ.
Okay, super.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.